ಜೀವಪರ ಮೌಲ್ಯಗಳನ್ನು ಸಾರುವ ರಮಝಾನ್. ರಮಝಾನ್ ತಿಂಗಳ ಆರಾಧನೆ ಉಪಾಸನೆಗಳ ಹಿನ್ನೆಲೆಯಲ್ಲಿರುವ ವಿಶಾಲವಾದ ಮಾನವೀಯ, ಸಾಮಾಜಿಕ ಮತ್ತು ಸಾರ್ವಕಾಲಿಕ ಮೌಲ್ಯಗಳನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಾವು ಈ ತಿಂಗಳನ್ನ ಪಡೆದಿದ್ದು ಸಾರ್ಥಕ ಆಗಲಿದೆ. ಮನುಷ್ಯನ ದುರಾಸೆ ಮತ್ತು ಅಧಿಕಾರ ವ್ಯಾಮೋಹದಿಂದ ಜಗತ್ತು ಜರ್ಜರಿತಗೊಂಡು ಎಲ್ಲೆಡೆ ನಿರಾಶೆಯ ಕಾರ್ಮೋಡ ದಟ್ಟೈಸಿರುವ ಹೊತ್ತಿನಲ್ಲೇ ಸಮಾನತೆ ಮತ್ತು ಆತ್ಮ ನಿಯಂತ್ರಣದ ಮೌಲ್ಯಗಳನ್ನ ನೆನಪಿಸುವ ರಮಝಾನ್ ಮತ್ತೊಮ್ಮೆ ಬಂದಿದೆ. ಈ ತಿಂಗಳಲ್ಲಿ ಜಗತ್ತಿನಾದ್ಯಂತ ಮುಸ್ಲಿಮರು ಹಗಲಿನ ವೇಳೆಯಲ್ಲಿ ಹಸಿವು, ಬಾಯಾರಿಕೆ ಮತ್ತು ಕಾಮೇಚ್ಛೆಯನ್ನ ನಿಗ್ರಹಿಸಿ ದೇವ ಸಂಪ್ರೀತಿಯನ್ನ ಅರಸ್ತಾರೆ. ಇಸ್ಲಾಂ ಧರ್ಮದ ಪ್ರಕಾರ ರಂಜಾನಿನ ಉಪವಾಸ ದೇವರ ಮೇಲಿನ ನಂಬಿಕೆ, ನಮಾಜ್, ಜಕಾತ್ ಮತ್ತು ಹಜ್ ಯಾತ್ರೆಗಳಂತೇನೆ ಕಡ್ಡಾಯ. ವಿಶ್ವಾಸ ಮತ್ತು ಆತ್ಮಾವಲೋಕನದೊಂದಿಗೆ ಉಪವಾಸ ಆಚರಿಸುವ ವ್ಯಕ್ತಿಯ ಎಲ್ಲ ಪಾಪಗಳನ್ನ ಅಲ್ಲಾಹನು ಮನ್ನಿಸ್ತಾನೆ ಅನ್ನೋ ಪ್ರವಾದಿ ವಚನವು ಈ ತಿಂಗಳಿಗಿರುವ ಮಹತ್ವದ ಪ್ರತೀಕ. ಇಸ್ಲಾಂ ಧರ್ಮದ ಎಲ್ಲ ಆರಾಧನಾ ಕರ್ಮಗಳ ಹಿಂದೆ ಆತ್ಮ ಸಂಸ್ಕರಣೆಯ ಜೊತೆಗೆ ಸಾಮಾಜಿಕ ಅಭ್ಯುದಯದ ಆಶಯವೂ ಇದೆ. ಶ್ರದ್ಧೆ ಮತ್ತು ಭಕ್ತಿಯೊಂದಿಗೆ ಮಾಡುವ ನಮಾಜ್, ತೋರಿಕೆ ಇಲ್ಲದ ಹಜ್ ಮತ್ತು ಲೌಕಿಕ ಫಲಾಪೇಕ್ಷೆ ಇಲ್ಲದೆ ಕೊಡುವ ಜಕಾತ್ ಅಥವಾ ಕಡ್ಡಾಯ ದಾನ ಮನುಷ್ಯನ ಆಧ್ಯಾತ್ಮಿಕ ವಿಕಾಸಕ್ಕೆ ಹಾದಿ ಮಾಡಿಕೊಡುತ್ತೆ. ರಂಜಾನ್ನ ವ್ರತ ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ವಿಶೇಷತೆ ಹೊಂದಿದ್ದು, ಇಲ್ಲಿ ದೇವರು ಮತ್ತು ಭಕ್ತನ ಮಧ್ಯೆ ಯಾವುದೇ ತಡೆ ಇರೋದಿಲ್ಲ. ಅದು ಮನುಷ್ಯ ತನ್ನ ಒಡೆಯನೊಂದಿಗೆ ನಡೆಸುವ ತೀರಾ ಖಾಸಗಿಯಾದ ಅನುಸಂಧಾನ. ಉಪವಾಸವು ನನಗಾಗಿದೆ ಮತ್ತು ನಾನೇ ಅದರ ಪ್ರತಿಫಲವನ್ನ ಕೊಡೋನಾಗಿದ್ದೇನೆ ಅಂತ ಅಲ್ಲಾಹನು ಹೇಳಿರೋದಾಗಿ ಪ್ರವಾದಿ ಮೊಹಮ್ಮದ್ ಒಮ್ಮೆ ತಮ್ಮ ಸಂಗಾತಿಗಳಿಗೆ ತಿಳಿಸಿದ್ದು ಇಲ್ಲಿ ಉಲ್ಲೇಖಾರ್ಹ. ರಮಝಾನ್ ವ್ರತಾಚರಣೆಯನ್ನ ಮುಸ್ಲಿಮರಿಗೆ ಕಡ್ಡಾಯಗೊಳಿಸಿರೋದ್ರ ಹಿಂದಿರುವ ಬಹಿರಂಗ ಶುದ್ಧಿಯ ಆಯಾಮವು ಬಹಳ ಮುಖ್ಯವಾದದ್ದು. ಯಾರು ನಡೆನುಡಿಯಲ್ಲಿ ಸುಳ್ಳುಗಾರನಾಗಿದ್ದಾನೋ ಆತ ಹಸಿವು ಬಾಯಾರಿಕೆಯನ್ನ ನಿಗ್ರಹಿಸಿ ತನಗಾಗಿ ಉಪವಾಸ ಆಚರಿಸಬೇಕು ಅನ್ನೋ ಯಾವ ಅಪೇಕ್ಷೆನೂ ದೇವರಿಗಿಲ್ಲ ಅನ್ನೋ ಪ್ರವಾದಿ ವಚನ ಇದನ್ನೇ ಸಾರಿ ಹೇಳುತ್ತೆ. ಮನುಷ್ಯನ ಖಾಸಗಿಯಾದ ಆರಾಧನಾ ಕರ್ಮವನ್ನ ಯಾವ ರೀತಿ ಇಸ್ಲಾಂ ಧರ್ಮ ಒಟ್ಟು ಸಮಾಜದ ಸ್ವಾಸ್ಥ್ಯಕ್ಕೆ ಪೂರಕವಾದ ಮೌಲ್ಯವಾಗಿ ಪರಿವರ್ತಿಸ ಬಯಸುತ್ತೆ ಅನ್ನೋದನ್ನ ಇದರಿಂದ ಅರ್ಥೈಸಬಹುದು. ವ್ರತಾಧಾರಿಯು ಎಲ್ಲ ಅರಿಷಡ್ ವರ್ಗಗಳಿಂದ ದೂರ ಇರಬೇಕಾಗಿದ್ದು ಮಾತ್ರವಲ್ಲ, ತನ್ನೊಂದಿಗೆ ಕಾಲಕ್ಕೆದುರಿ ಜಗಳಕ್ಕೆ ಬಂದವರ ಜೊತೇನೂ ಕಾದಾಟಕ್ಕೆ ಇಳಿಯಕೂಡದು. ಅಂತಹ ಪ್ರಸಂಗ ಬಂದ್ರೆ ನಾನು ಉಪವಾಸಿಗ ಅಂತ ಹೇಳಿ ಅಲ್ಲಿಂದ ನಿರ್ಗಮಿಸಬೇಕು ಅಂತ ಪ್ರವಾದಿಯವರ ನಿಲುವಾಗಿತ್ತು. ರಮಝಾನ್ ಸಮಾನತೆ, ಸಹಬಾಳ್ವೆ, ಬಂಧುತ್ವ ಮತ್ತು ನ್ಯಾಯದ ಪ್ರತೀಕವೂ ಹೌದು. ಜಗತ್ತಿನ ಮೂರನೇ ಒಂದರಷ್ಟು ಜನ ಇವತ್ತು ಆರೋಗ್ಯಕರ ಆಹಾರವಿಲ್ಲದೆ ನರಳುತ್ತಿದ್ದಾರೆ. ಕನಿಷ್ಠ 700 ಮಿಲಿಯನ್ ಜನರಿಗೆ ಇವತ್ತು ರಾತ್ರಿಯೂಟದ ಭಾಗ್ಯ ಇಲ್ಲ. ಮತ್ತೊಂದು ಕಡೆ ಉಳ್ಳವರ ಹಿತ ಕಾಯುವ ಆಡಳಿತ ನೀತಿಗಳ ಪರಿಣಾಮವಾಗಿ ವಿಶ್ವದ ಕೇವಲ 1% ಕುಬೇರರು ಜಾಗತಿಕ ಸಂಪತ್ತಿನ ಅರ್ಧದಷ್ಟನ್ನ ತಮ್ಮ ಹಿಡಿತದಲ್ಲಿಟ್ಟುಕೊಂಡಿದ್ದಾರೆ. ಇಂತಹ ಅಸಮಾನ ಜಗತ್ತಿನಲ್ಲಿ ಹೊಟ್ಟೆಗೆ ಹಿಟ್ಟಿಲ್ಲದ, ತಲೆ ಮೇಲೆ ಸೂರಿಲ್ಲದ ಕೋಟ್ಯಾಂತರ ಜನರ ಸಂಕಷ್ಟದ ತೀವ್ರತೆಯನ್ನ ಕಿಂಚಿತ್ತಾದ್ರೂ ಅರಿಯೋಕೆ ರಂಜಾನಿನ ಉಪವಾಸ ಪ್ರೇರಣೆ ಆದ್ರೆ ಅದಕ್ಕಿಂತ ದೊಡ್ಡ ಸಾರ್ಥಕತೆ ಮತ್ತೊಂದಿಲ್ಲ. ಸಾಮಾನ್ಯವಾಗಿ ಜಗತ್ತಿನಾದ್ಯಂತ ಮುಸ್ಲಿಮರು ಈ ತಿಂಗಳಲ್ಲಿ ತಮ್ಮ ಸಂಪತ್ತಿನ 2.5% ಪಾಲನ್ನ ಕಡ್ಡಾಯ ದಾನ ಜಕಾತ್ ನೀಡೋಕೆ ತೆಗೆದಿರಿಸ್ತಾರೆ. ಅಂದಾಜು $1 ಟ್ರಿಲಿಯನ್ ವರೆಗಿನ ಹಣವನ್ನ ವಾರ್ಷಿಕವಾಗಿ ಜಕಾತ್ ರೂಪದಲ್ಲಿ ವಿತರಿಸಲಾಗುತ್ತೆ ಅಂತ ಬರ್ಮಿಂಗ್ಹ್ಯಾಮ್ ಯೂನಿವರ್ಸಿಟಿ ವರದಿ ಹೇಳುತ್ತೆ. ಇಷ್ಟು ದೊಡ್ಡ ಮೊತ್ತದ ಜಕಾತ್ ಜಾಗತಿಕ ಹಸಿವು ಮತ್ತು ಬಡತನ ನಿರ್ಮೂಲನದಲ್ಲಿ ಎಷ್ಟು ದೊಡ್ಡ ಪಾತ್ರ ವಹಿಸುತ್ತೆ ಅನ್ನೋದನ್ನ ಊಹೆ ಮಾಡುವುದು ಕಷ್ಟ ಅಲ್ಲ. ಇದರ ಜೊತೆಗೆ ಸದಕ ಅಂದ್ರೆ ಐಚ್ಛಿಕ ದಾನದ ಮೂಲಕವೂ ಮಿಲಿಯನ್ ಗಟ್ಟಲೆ ಹಣ ಮುಸ್ಲಿಮರಲ್ಲಿರುವ ಸ್ಥಿತಿವಂತರಿಂದ ಜನಕಲ್ಯಾಣ ಯೋಜನೆಗಳಿಗೆ ಸಂಚಯವಾಗ್ತಾ ಇದೆ. ಪ್ರಾಯಶಃ ಇನ್ನೂ ಹೆಚ್ಚು ವ್ಯವಸ್ಥಿತವಾಗಿ ಜಕಾತ್ ಸಂಗ್ರಹ ಮತ್ತು ವಿತರಣೆ ನಡೆದಿದ್ದೇ ಆದಲ್ಲಿ ಜಗತ್ತಿನ ಬಡತನ, ಅಪೌಷ್ಟಿಕತೆ, ಅನಾರೋಗ್ಯ ಮತ್ತು ವಸತಿಯ ಸಮಸ್ಯೆಗಳ ನಿವಾರಣೆಯಲ್ಲಿ ಇಸ್ಲಾಂ ಧರ್ಮದ ಈ ಕಡ್ಡಾಯ ಆರಾಧನಾ ಕರ್ಮ ಅತ್ಯಂತ ಪರಿಣಾಮಕಾರಿ ಪಾತ್ರ ನಿರ್ವಹಿಸುವುದರಲ್ಲಿ ಸಂಶಯ ಇಲ್ಲ. ರಮಝಾನ್ ಸೇರಿದಂತೆ ಇಸ್ಲಾಮಿನ ಆರಾಧನಾ ಕ್ರಿಯೆಗಳನ್ನ ಬರೀ ವೈಯಕ್ತಿಕ ಪುಣ್ಯಗಳಿಕೆಯ ಸೀಮಿತ ದೃಷ್ಟಿಕೋನದಿಂದ ನೋಡಲಾಗದು. ಹಾಗೆ ಮಾಡಿದ್ರೆ ಅದು ಕಾಳನ್ನ ಬಿಟ್ಟು ಬರೀ ಜೊಳ್ಳಿಗೆ ಜೋತು ಬಿದ್ದಂತೆ. ಆರಾಧನೆ, ಉಪವಾಸನೆಗಳ ಹಿನ್ನೆಲೆಯಲ್ಲಿರುವ ವಿಶಾಲವಾದ ಮಾನವೀಯ, ಸಾಮಾಜಿಕ ಮತ್ತು ಸಾರ್ವಕಾಲಿಕ ಮೌಲ್ಯಗಳನ್ನ ಚರ್ಚೆಗೆತ್ತಿಕೊಳ್ಳದೆ ಹೋದ್ರೆ ಯಾವುದೇ ಧಾರ್ಮಿಕ ಆಚರಣೆ ಕ್ರಮೇಣ ರಿಚುವಲ್ ಆಗ್ಬಿಡತ್ತೆ. ಇಸ್ಲಾಂ ಧರ್ಮದ ಪ್ರಕಾರ ರಂಜಾನ್ಗೆ ಮಹತ್ವ ಬಂದಿರೋದೇ ಅದು ಕುರಾನ್ ಅವತೀರ್ಣಗೊಂಡ ತಿಂಗಳು ಅನ್ನೋದಕ್ಕಾಗಿ. ಕುರಾನ್ ಪ್ರತಿಪಾದಿಸುವ ಮೌಲ್ಯಗಳಾದ ಸಮಾನತೆ, ಮಾನವ ಹಕ್ಕು ಮತ್ತು ಘನತೆ ಹಾಗೂ ಸಾಮಾಜಿಕ ನ್ಯಾಯವನ್ನ ಅನುಷ್ಠಾನಕ್ಕೆ ತರೋಕೆ ಈ ತಿಂಗಳನ್ನ ಯಾವ ರೀತಿ ಬಳಸಬಹುದು ಅನ್ನೋ ಬಗ್ಗೆ ಮುಸ್ಲಿಂ ಸಮಾಜ ಚಿಂತಿಸಬೇಕಾಗಿದ್ದು ಕೂಡ ಇವತ್ತಿನ ತುರ್ತು. ಭಾರತದಂತಹ ಬಹು ಸಂಸ್ಕೃತಿ ಮತ್ತು ಬಹು ಜನಾಂಗೀಯ ದೇಶದಲ್ಲಿ ರಮಝಾನ್ ಜನರನ್ನ ಬೆಸೆಯುವ, ವೈಮನಸ್ಸು ಮತ್ತು ಸಂಶಯವನ್ನ ಅಳಿಸುವ ಆಚರಣೆಯಾಗಿ ಬೆಳಿಬೇಕಾಗಿದ್ದು ಬಹಳ ಮುಖ್ಯ. ಆದರೆ ಉಪವಾಸದ ತಿಂಗಳ ಆರಂಭದ ಹೊತ್ತಲ್ಲೇ ಜನರ ಮನಸ್ಸನ್ನ ಒಡೆಯುವ ಕೆಲಸ ಈ ಬಾರಿನೂ ನಡೆದಿದೆ. ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಉಪವಾಸದ ತಿಂಗಳಲ್ಲಿ ಮುಸ್ಲಿಂ ಸರ್ಕಾರಿ ನೌಕರರು ಮತ್ತು ಶಿಕ್ಷಕರಿಗೆ 1 ಗಂಟೆಯ ವಿನಾಯಿತಿ ನೀಡುವ ನಿರ್ಧಾರದ ಸುತ್ತ ಎದ್ದಿರುವ ವಿವಾದ ನಿಜವಾಗಿಯೂ ದುರದೃಷ್ಟಕರ. ಈ ನಿರ್ಧಾರದ ಪರ ಅಥವಾ ವಿರುದ್ಧವಾಗಿ ಮಾತನಾಡುವ ರಾಜಕೀಯ ಪಕ್ಷ ಮತ್ತು ನಾಯಕರ ಬಳಿ ತಮ್ಮದೇ ಆದ ಸಮರ್ಥನೆಗಳಿರಬಹುದು. ಆದರೆ ಉಭಯ ಬಣಗಳ ಮತಕೇಂದ್ರಿತ ರಾಜಕೀಯ ಮೇಲಾಟಕ್ಕೆ ಮುಸ್ಲಿಂ ಸಮುದಾಯ ಬಲಿಪಶು ಆಗ್ತಿರೋದಂತೂ ಸ್ಪಷ್ಟ. ಇದನ್ನ ಅರ್ಥ ಮಾಡಿಕೊಂಡು ರಾಜಕೀಯ ಪ್ರೇರಿತವಾದ ತುಷ್ಟೀಕರಣವನ್ನ ಆಯಾ ರಾಜ್ಯದ ಮೌಲ್ವಿಗಳು ಮತ್ತು ವಿದ್ವಾಂಸರು ತಿರಸ್ಕರಿಸಿದ್ರೆ ಅದು ನಿಜವಾಗಿಯೂ ಒಂದು ಜಾಣ ನಡೆ ಆಗ್ತಾ ಇತ್ತು. ಹಾಗೆ ನೋಡಿದ್ರೆ ಉಪವಾಸದ ಆಚರಣೆಗೆ ವಿನಾಯಿತಿ ಕೇಳೋದೇ ಇಸ್ಲಾಮಿನ ಸ್ಫೂರ್ತಿಗೆ ತದ್ವಿರುದ್ಧವಾದ ನಡೆ. ಪ್ರವಾದಿ ಮೊಹಮ್ಮದ್ ಮತ್ತವರ 300 ಮಂದಿ ಸಹಚರರು ಶಸ್ತ್ರಸಜ್ಜಿತವಾದ 1000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿದ್ದ ಶತ್ರು ಸೇನೆಯನ್ನ ಬದ್ನ ಸತ್ಯ ಮಿಥ್ಯಗಳ ನಿರ್ಣಾಯಕ ಯುದ್ಧದಲ್ಲಿ ಸೋಲಿಸಿದ್ದು ಉಪವಾಸದ ತಿಂಗಳಲ್ಲೇ ಅನ್ನೋದನ್ನ ಪ್ರಾಯಶಃ ನಮ್ಮ ಮೌಲ್ವಿಗಳು ಮರ್ತೇ ಬಿಟ್ರೇನೋ. ಕರ್ನಾಟಕದಲ್ಲೂ ರಂಜಾನ್ಗೆ ಕೆಲಸದ ಅವಧಿ ಕಡಿತಗೊಳಿಸುವ ಪ್ರಸ್ತಾವವನ್ನ ಅಣಕಿಸ್ತಾ ಬಿಜೆಪಿ ನಾಯಕರೊಬ್ಬರು ಒಂದೆರಡು ಗಂಟೆ ಯಾಕೆ, ಇಡೀ ತಿಂಗಳು ಉಪವಾಸ ಆಚರಿಸ್ಕೊಂಡು ಬಿರಿಯಾನಿ ತಿಂದ್ಕೊಂಡು ಹಬ್ಬ ಆಚರಿಸ್ಕೊಂಡಿರ್ಲಿ ಅಂತ ಅಬ್ಬರಿಸಿದ್ರು. ಮುಸ್ಲಿಂ ದ್ವೇಷದ ಮೇಲೇನೆ ತನ್ನ ರಾಜಕೀಯ ಭವಿಷ್ಯವನ್ನ ಕಟ್ಟುತ್ತಿರುವ ಪಕ್ಷದ ಮುಖಂಡರಿಂದ ಇಂತಹ ಹೇಳಿಕೆ ಬಂದಿರೋದ್ರಲ್ಲಿ ಅಂತಹ ಆಶ್ಚರ್ಯ ಏನೂ ಇಲ್ಲ.
ಆದರೆ ಇಂತಹ ನರೇಟಿವ್ಗಳಿಗೆ ರಾಜ್ಯದ ಒಂದು ದೊಡ್ಡ ಸಂಖ್ಯೆಯ ಸೈಲೆಂಟ್ ಮೆಜಾರಿಟಿ ಬಲಿಯಾಗಿದ್ದಾರೆ ಅನ್ನೋದನ್ನ ನಿರಾಕರಿಸುವಂತಿಲ್ಲ. ಇಂತಹ ವಿಷಮ ಸಂದರ್ಭದಲ್ಲಿ ರಂಜಾನ್ನ ಉದಾತ್ತವಾದ ಜೀವಪರ, ಜನಪರ ಮೌಲ್ಯಗಳನ್ನ ಮುನ್ನೆಲೆಗೆ ತಂದು ಇಸ್ಲಾಂ ಮತ್ತು ಅದರ ಆಚರಣೆಗಳ ಬಗ್ಗೆ ಇರುವ ಪೂರ್ವಾಗ್ರಹ, ಸಂಶಯ ಮತ್ತು ಸ್ಟೀರಿಯೋಟೈಪ್ಗಳನ್ನು ಅಳಿಸುವ ಪ್ರಯತ್ನ ಚುರುಕುಗೊಳ್ಳಬೇಕಾದ ಅಗತ್ಯ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.